ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರು chikpet ಹತ್ರ ಬರೋ ದುರ್ಗಾ ಫ್ಯಾನ್ಸಿ ಸ್ಟೋರ್ ಅವ್ರದ್ದು ಹೋಲ್ಸೇಲ್ ಕೃಷ್ಣ ಜನ್ಮಾಷ್ಟಮಿ ಐಟಮ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಸೊ ಕೃಷ್ಣ ಜನ್ಮಾಷ್ಟಮಿ ಹತ್ರ ಬರ್ತಾ ಇದೆ, ಹಾಗಾಗಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. A to Z Krishna Janmashtami ಐಟಮ್ಸ್ಗಳು ಲೋ ರೇಂಜಿಂದ ಹೈ ರೇಂಜ್ವರೆಗೂ ಇವರ ಶಾಪಲ್ಲಿ ಅವೈಲೇಬಲ್ ಇರುತ್ತೆ ಫ್ರೆಂಡ್ಸ್. ಲೈಕ್ ರಾಧೆ ಕೃಷ್ಣ ಡ್ರೆಸ್ಸಸ್ ಆಗಿರ್ಬೋದು, ಜ್ಯುವೆಲ್ರಿ ಸೆಟ್ಗಳಾಗಿರ್ಬೋದು, ಸರಗಳು, ಮಟ್ಕಗಳು, ಕೊಳಲು, ಕಿರೀಟ, ತೊಟ್ಟಿಲು, ಮತ್ತು ಬಾಲಗೋಪಾಲನ ವಿಗ್ರಹ ಆಗಿರ್ಬೋದು, ಮತ್ತು ಚಿಕ್ಕ ಚಿಕ್ಕ ವಿಗ್ರಹಕ್ಕೆ ಬೇಕಾಗಿರೋ ರೆಡಿ ಡ್ರೆಸ್ಗಳು, ಇನ್ನೂ ತುಂಬ ವೆರೈಟೀಸು ತುಂಬಾ ರೀಸನಬಲ್ ಪ್ರೈಸಲ್ಲಿ ಇವ್ರ ಹತ್ರ ಅವೈಲೇಬಲ್ ಇರುತ್ತೆ. ಇವ್ರ ಹತ್ರ ಓನ್ಲಿ ಹೋಲ್ಸೇಲ್ ಮಾತ್ರ ಅವೈಲೇಬಲ್ ಇರುತ್ತೆ ಫ್ರೆಂಡ್ಸ್, ರೀಟೇಲ್ಗೆ ಸಿಗೋದಿಲ್ಲ, ಸಿಂಗಲ್ ಪೀಸ್ ಕೊಡೋದಿಲ್ಲ. ಸಿಂಗಲ್ ಬಂಡಲ್ ಬೇಕಾದರೆ ನೀವು ಶಾಪ್ ವಿಸಿಟ್ ಮಾಡಿದಾಗ ಪರ್ಚೇಸ್ ಮಾಡ್ಕೋಬೋದು. ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರೋದ್ರಿಂದ ಎಲ್ಲವೂ ನಿಮಗೆ ತುಂಬಾ ಕಡಿಮೆ ಬೆಲೆಯಲ್ಲಿ ಐಟಮ್ಸ್ಗಳನ್ನ ಸೇಲ್ ಮಾಡ್ತಾ ಇದ್ದಾರೆ. ಸೊ ಯಾರಾದರೂ ರೀಸೆಲ್ಲರ್ಸ್ಗೆ ಈ ಥರ ಐಟಮ್ಸ್ಗಳು ಬೇಕು ಅಂದರೆ ಒಂದ್ಸಲ ಅವರ ಶಾಪ್ಗೆ ವಿಸಿಟ್ ಮಾಡಿ, ಅಥವಾ ಶಾಪ್ ವಿಸಿಟ್ ಮಾಡೋಕ್ಕಾಗೋದಿಲ್ಲ, ದೂರದಲ್ಲಿ ಇದ್ದೀರಾ ಅಂತಂದರೆ ಕೊರಿಯರ್ ಆಪ್ಷನ್ ಕೂಡ ಅವೈಲೇಬಲ್ ಇರುತ್ತೆ. ಕೊರಿಯರ್ಗೆ ಮಿನಿಮಮ್ 5000 ಬಿಲ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್, ಹಾಗಿದ್ರೆ ಮಾತ್ರ ಕೊರಿಯರ್ ಮಾಡ್ತಾರೆ. ಸೊ ಇವರ ಶಾಪ್ ಲೊಕೇಟ್ ಆಗಿರೋದು ಬ್ಯಾಂಗ್ಳೂರ್ ಅವಿನ್ಯೂ ರೋಡ್ ಪಕ್ಕದಲ್ಲೇ ಬರುವಂತಹ ಮೆದರ್ಪೇಟೆನಲ್ಲಿ ಲೊಕೇಟ್ ಆಗಿರುತ್ತೆ. ಕಂಪ್ಲೀಟ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ, ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ ಫ್ರೆಂಡ್ಸ್. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಬನ್ನಿ ಇವಾಗ ಇವರ ಶಾಪ್ಗೆ ಹೇಗೆ ಹೋಗೋದು ಅನ್ನೋ ಲೊಕೇಶನ್ ಕೂಡ ತೋರಿಸಿದ್ದೀನಿ, ಬನ್ನಿ ನೋಡ್ಕೊಂಬರೋಣ. ಇದು ಬಂದು ಅವಿನ್ಯೂ ಮೇನ್ ರೋಡ್ ಆಗಿರುತ್ತೆ ನೋಡಿ. ಇದು ಬಂದು avenue main road. Avenue main ರೋಡಲ್ಲಿ ನಿಮಗೆ ಮಾಣಿಕ್ ಚಂದ್ ಕೋ ಅಂತ ಸಿಗುತ್ತೆ, ರಂಗೋಲಿ ಜುವೆಲ್ಸ್ ಅಂತ ಸಿಗುತ್ತೆ, ಮತ್ತೆ ಮಹಾದೇವ್ ಆರ್ಟ್ ಅಂಡ್ ಕ್ರಾಫ್ಟ್ ಅಂತ ಬ್ರಾಸ್ ಐಟಮ್ ಅಂಗಡಿ ಕೂಡ ಸಿಗುತ್ತೆ. ಪಕ್ಕದಲ್ಲಿ ಒಂದು ರೋಡ್ ಕಾಣಿಸ್ತಿದೆಯಲ್ಲ, ಇದು ಬಂದು ಅವಿನ್ಯೂ ರೋಡ್ ಕ್ರಾಸ್ ಆಗಿರುತ್ತೆ ಫ್ರೆಂಡ್ಸ್. ಈ ರೋಡ್ನ ಅವಿನ್ಯೂ ರೋಡ್ ಕ್ರಾಸ್ ಅಂತ ಕರೀತಾರೆ. ಇದೇ ರೋಡಲ್ಲಿ ನಾವು ಸ್ಟ್ರೈಟ್ ಮುಂದೆ ಹೋಗಬೇಕು. ಸ್ಟ್ರೈಟ್ ಮುಂದೆ ಹೋಗ್ತಿದ್ದಂಗೆ ನಿಮಗೆ ರೈಟ್ ಸೈಡ್ಗೆ ಒಂದು ಬಲಕ್ಕೆ ಒಂದು ರೋಡ್ ಸಿಗುತ್ತೆ ನೋಡಿ. ಆರ್ಚ್ಗಿಂತ ಮುಂಚೆ ಒಂದು ಬಲಕ್ಕೊಂದು ರೋಡ್ ಸಿಗುತ್ತಲ್ಲ, ಇದು ಬಂದು ಓಕೆ ರೋಡ್ ಆಗಿರುತ್ತೆ. ಈ ಓಕೆ ರೋಡಲ್ಲಿ ನಾವು ಸ್ಟ್ರೈಟು ಮುಂದೆ ಹೋಗಬೇಕು. ಸೊ ಹೀಗೆ ಮುಂದೆ ಹೋಗ್ತಾ ನಿಮಗೆ ರೈಟ್ ಸೈಡ್ಗೆ ಬಲಕ್ಕೆ ಒಂದು ರೇಖಾ ಫ್ಯಾಷನ್ ಅಂತ ಒಂದು ಅಂಗಡಿ ಕಾಣಿಸುತ್ತೆ ನೋಡಿ. ಇದೇ ರೇಖಾ ಫ್ಯಾಷನ್ನು. ಇದರ ಎಕ್ಸಾಕ್ಟ್ ಆಪೋಸಿಟಲ್ಲಿ ಒಂದು ಗಲ್ಲಿ ಹೋಗುತ್ತೆ ನೋಡಿ. ಇದೇ ಚಿಕ್ಕ ಗಲ್ಲಿಯಲ್ಲಿ ನಾವು ಮುಂದೆ ಹೋಗಬೇಕು. ಈ ಗಲ್ಲಿ ಬಂದು ಮೆದರ್ಪೇಟೆ ಅಂತ ಕರೀತಾರೆ ಈ ಗಲ್ಲಿನ. ಇದೇ ಗಲ್ಲಿಯಲ್ಲಿ ಸ್ಟ್ರೈಟು ಮುಂದೆ ಹೋಗಬೇಕು. ಮುಂದೆ ಹೋಗ್ತಾ ನಿಮಗೆ ಕಾರ್ನರಲ್ಲಿ ಲೆಫ್ಟ್ ಸೈಡ್ಗೆ ನೋಡಿ, ಇಲ್ಲಿ ಈ ಕಾರ್ನರಲ್ಲಿ ಲೆಫ್ಟ್ ಸೈಡ್ಗೆ ಒಂದು ಬಿಲ್ಡಿಂಗ್ ಕಾಣಿಸ್ತಿದೆಯಲ್ಲ, ಸೊ ಈ ಬಿಲ್ಡಿಂಗಲ್ಲಿ ಬೇಸ್ಮೆಂಟಲ್ಲಿ ಇವರ ಶಾಪು ಲೊಕೇಟ್ ಆಗಿರುತ್ತೆ. ಇದೇ ಬಿಲ್ಡಿಂಗು. ಹೊರಗಡೆ ಬೋರ್ಡ್ ಕೂಡ ಹಾಕಿರ್ತಾರೆ, ಡಿಸ್ಪ್ಲೇಗೆ ಕೃಷ್ಣ ಜನ್ಮಾಷ್ಟಮಿ ಐಟಮ್ಸ್ಗಳು ಕೂಡ ಹಾಕಿರ್ತಾರೆ ಫ್ರೆಂಡ್ಸ್, ಗೊತ್ತಾಗ್ಬಿಡುತ್ತೆ. ಸೊ ಬನ್ನಿ ಇವಾಗ ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ. ಶಾಪ್ ಡೀಟೇಲ್ಸ್ ಹೇಳಿ.
Durga Fancy Store, Kumbarpet, OK road cross, Medarpet.
Okay, ಏನು ವೆರೈಟಿ ತೋರಿಸ್ತಾ ಇದ್ದೀರಾ?
ಇವಾಗ ಕೃಷ್ಣ ಜನ್ಮಾಷ್ಟಮಿ ಐಟಮ್ ಎಲ್ಲ ತೋರಿಸ್ತಾ ಇದ್ದೀನಿ.
ಓಕೆ, ಹಾಂ ಹಾಂ, ಸೆಟ್ಟಾ ಇದು?
ಕೃಷ್ಣ ಜನ್ಮಾಷ್ಟಮಿಗೆ ನೋಡಿ ಈ ಥರ ಸೆಟ್ ಐಟಮು. ಇದರಲ್ಲಿ ಟೋಟಲ್ 10 ವೆರೈಟಿ ಇದೆ, 10ರಿಂದ 12 ವೆರೈಟಿ ಇದೆ ನೋಡಿ.
10 ವೆರೈಟಿ. ಓಕೆ,
ಇದು 60 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟಿಂಗ್ 60 ರೂಪಾಯಿ ನೋಡಿ. ಈ ಥರ ಒಂದು ಶೀಟ್ ಬರುತ್ತೆ.
60 ರೂಪಾಯಿಂದ 200 ತನಕ ಬರುತ್ತೆ.
ನೀವು ಮಿನಿಮಮ್ ಇದು ಎಷ್ಟು ಪರ್ಚೇಸ್ ಮಾಡಬೇಕಾಗತ್ತೆ ಸರ್?
ಮಿನಿಮಮ್ 5 5 ಪೀಸ್ ತೊಗೋಬೋದು.
5 5 ಪೀಸ್ ತೊಗೋಬೋದು ಶಾಪಿಗೆ ಬಂದರೆ.
ಶಾಪ್ ಅವರು ಮಾತ್ರ, ರಿಟೇಲ್ ಇಲ್ಲ.
ಓಕೆ, ಹಾಂ, ಓಕೆ.
5 5 ಪೀಸ್ ತೊಗೋಬೋದು.
ಕೊರಿಯರ್ಗಾದರೆ ಎಷ್ಟು ಬಿಲ್ ಮಾಡ್ಬೇಕು ಸರ್ ಈ ಥರ ಐಟಮ್ಸ್ ಎಲ್ಲ?
ಕೊರಿಯರ್ಗೆ 5000 ಮಿನಿಮಮ್.
5000 ಮಿನಿಮಮ್ ಬಿಲ್ ಮಾಡಬೇಕಾಗುತ್ತೆ ನೋಡಿ.
ಇದರಲ್ಲಿ ತುಂಬ ಇದೆ ವೆರೈಟೀಸು. ನಾನೀಗ ಸ್ಯಾಂಪಲ್ಗೆ ಒಂದೊಂದು ತೋರಿಸ್ತಾ ಇದ್ದೀನಿ.
ಓಕೆ, ಸೊ ತುಂಬಾ ವೆರೈಟೀಸ್ ಇದೆ. ಕೃಷ್ಣ ಜನ್ಮಾಷ್ಟಮಿಗೆ ಹೊಸ ಹೊಸ ವೆರೈಟೀಸ್ನ ತರಿಸಿದ್ದಾರೆ. ಸೊ ಶಾಪಿಗೆ ಬಂದರೆ 5 ಪೀಸ್ ತೊಗೋಬೋದು.
ಈಗ ಸ್ಯಾಂಪಲ್ಗೆ ಒಂದೊಂದು ತೋರಿಸ್ತಾ ಇದ್ದೀನಿ.
ಕೊರಿಯರ್ಗಾದರೆ 5000 ಬಿಲ್ ಮಾಡಬೇಕಾಗುತ್ತೆ ನೋಡಿ.
5000 ನೋಡಿ ಈ ಟೈಪಲ್ಲಿ ಜ್ಯುವೆಲ್ರೀಸು, ಈ ಥರದ್ದು, ಈ ಥರ ಬಾನ್ಸೂರಿ, ನೋಡಿ, ಇದರಲ್ಲಿ ತುಂಬ ವೆರೈಟೀಸ್ ಇದೆ.
ತುಂಬಾ ಚೆನ್ನಾಗಿದೆ ಇದೆಲ್ಲ. ಓಕೆ, ಜ್ಯುವೆಲ್ರಿಗಳ ಸಪ್ರೇಟ್ ಬಂದ್ಬಿಡುತ್ತೆ ನೋಡಿ, ಅದು ಕೂಡ ಚೆನ್ನಾಗಿದೆ. ಓಕೆ, ಹಾಂ, ಕೊಳಲು.
ಪ್ಲೇನು ಇದೆಲ್ಲ ತುಂಬ ರನ್ನಿಂಗ್ ಇದೆ.
ಓಕೆ ಸರ್, ಕೊಳಲೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಸ್ಟಾರ್ಟಿಂಗ್ ಬಂದು 96 ರುಪೀಸ್
96 ರುಪೀಸು ಒನ್ ಡಜನ್ಗೆ 96 ರುಪೀಸ್ ಅಲ್ವಾ?
ಡಜನಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ ಸರ್, ಚೆನ್ನಾಗಿದೆ ನೋಡಿ.
ಇದು ತುಂಬ ಇದೆ ವೆರೈಟೀಸ್.
ಇಲ್ಲೆಲ್ಲ ತುಂಬ ವೆರೈಟೀಸ್ ಇದೆ ನಿಮಗೆ.
ನಾನೀಗ ಸ್ಯಾಂಪಲ್ಗೆ ಒಂದೊಂದು ತೋರಿಸ್ತಾ ಇದ್ದೀನಿ ನೋಡಿ.
ಬೇರೆ ಬೇರೆ ವೆರೈಟೀಸ್ ಇಲ್ಲಿ ಸಿಗ್ತಾ ಹೋಗುತ್ತೆ.
ನೋಡಿ, ಇದೆಲ್ಲ ತುಂಬ ಚೆನ್ನಾಗಿರ್ತದೆ. ಪ್ಲೇನು ಕ್ವಾಲಿಟಿ ಚೆನ್ನಾಗಿರ್ತದೆ.
ಓಕೆ, ಚೆನ್ನಾಗಿದೆ.
ಇನ್ನು ಬೇಜಾನ್ ವೆರೈಟಿ ಇದೆ. ನಾನು ಸ್ಯಾಂಪಲ್ಗೆ ಒಂದೊಂದು ತೋರಿಸ್ತಾ ಇದ್ದೀನಿ.
ಓಕೆ, ಸ್ಯಾಂಪಲ್ಗೆ ಒಂದೆರಡು ತೋರಿಸ್ತಾ ಇದ್ದಾರೆ. ಫುಲ್ ಸ್ಟಾಕ್ ತರಿಸಿದ್ದಾರೆ. ನೀವು ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ಎಲ್ಲದನ್ನು ಶೋ ಮಾಡೋಕ್ಕಾಗೋದಿಲ್ಲ.
ಆಮೇಲೆ ಈ ಥರ ಕಾಟನ್ ಬಟ್ಟೆ ಬೇಕಂದ್ರೆ ನೋಡಿ,
ನೋಡಿ, ಇದೆಲ್ಲ ಅದೇನೆ
ಈ ಥರ ಬಟ್ಟೆ ನೋಡಿ.
ಡ್ರೆಸ್ಸು. ಓಕೆ
ಇದರಲ್ಲಿ 12 ನಂಬರಿಂದ ಹಿಡಿದು 30 ತನಕ ಬರುತ್ತೆ ಸೈಜ್.
ಓಕೆ, ಸ್ಟಾರ್ಟಿಂಗ್ 12 ನಂಬರಿಂದ ಹಿಡಿದು.
ಇಲ್ಲಿ ಬಂದು ದೊಡ್ಡವ್ರಿಗೂ ಸಿಗುತ್ತೆ.
ಓಕೆ, ಚಿಕ್ಕವರಿಂದ ದೊಡ್ಡವ್ರವರೆಗೂ ಸಿಗ್ತಾ ಹೋಗುತ್ತೆ.
ಆಮೇಲೆ ಈ ಥರ ನೋಡಿ, ರಾಧೆ ಡ್ರೆಸ್ಸು
ಸೊ ಗಂಡು ಮಕ್ಕಳಿಗೆ ಮತ್ತು ಹೆಣ್ಮಕ್ಳಿಗೆ ರಾಧೆ ಡ್ರೆಸ್ ಕೂಡ ಅವೈಲಬಲ್ ಇದೆ ನೋಡಿ.
ನೋಡಿ, ಈ ಥರದ್ದು.
ಓಕೆ, ಚೆನ್ನಾಗಿದೆ.
ಇದರಲ್ಲಿ ಕಲರ್ಸ್ ತುಂಬ ಸಿಗುತ್ತೆ.
ಬೇರೆ ಬೇರೆ ಕಲರ್ಸು ಸಿಗುತ್ತೆ.
ರೆಡ್ಡು, ಯೆಲ್ಲೋ, ಪಿಂಕು, ಆಮೇಲೆ ಸೈಜು ಸಿಗುತ್ತೆ.
ಓಕೆ,
ಟೋಟಲ್ಲು 7-8 ಸೈಜ್ ಬರುತ್ತೆ ಇದರಲ್ಲಿ.
ಏಳೆಂಟು ಸೈಜ್ ಅಂತೆ. 7 to 8 sizes available ಇದೆ ನೋಡಿ.
ಯಾಕಂದ್ರೆ ಇದು ನೋಡಿ, ನೈಲಾನು ಕ್ವಾಲಿಟಿ ಚೆನ್ನಾಗಿರ್ತದೆ.
ಕ್ವಾಲಿಟಿ ಚೆನ್ನಾಗಿರುವಂಥದ್ದು.
ಇದರಲ್ಲಿ 5 ಕಲರ್ಸ್ ಇದೆ.
5 ಕಲರ್ಸು.
ಇದರಲ್ಲಿ 5 ಕಲರ್ಸು. ಇದರಲ್ಲಿ 3 ಪೀಸ್ ಬರುತ್ತೆ ನೋಡಿ.
ಓಕೆ, ಹಾಂ,
ಪಟ್ಟ ಇದು ಇಲ್ಲಿ ಮೇಲೆ ಕಟ್ಟೋದು
ಓಕೆ, ಇದು ಸೆಟ್ಟು 3 ಪೀಸ್ ಬಂದ್ಬಿಡುತ್ತೆ ನೋಡಿ.
3 ಪೀಸು.
ಓಕೆ, ಹಾಂ ಹಾಂ,
ಇದರಲ್ಲಿ ಕಲರ್ ಸಿಗುತ್ತೆ ನಿಮಗೆ, 5 ಕಲರ್ ಸಿಗುತ್ತೆ. ಬೇರೆ ಬೇರೆ ಸೈಜ್ ಎಲ್ಲ ಸಿಗುತ್ತೆ.
ಸೈಜಸ್ಸು ಅವೈಲಬಲ್ ಇದೆ, colours ಕೂಡ ಅವೈಲಬಲ್ ಇದೆ.
Main cream, red, yellow, gold.
Okay,
ಇದರಲ್ಲಿ ಕಲರ್ಸ್ ತುಂಬ ಇದೆ. ಅದೇ ಸೆಟ್ಟು ಜ್ಯುವೆಲ್ರಿಗೆ ನೋಡಿ.
ರಾಧೆ ಸೆಟ್ಟು ಜ್ಯುವೆಲ್ರಿಗೆ. ಸೊ ಫ್ಲವರ್ ಡಿಸೈನ್ ಇರುವಂಥದ್ದು ತುಂಬಾ ಚೆನ್ನಾಗಿದೆ. ಸೊ ನಿಮಗೆ ವಿತ್ ಬೀಡ್ಸ್ ವರ್ಕ್ ಮಾಡಿರುವಂಥದ್ದು.
ಇದರಲ್ಲಿ ಕಲರ್ಸ್ ತುಂಬ ಇದೆ.
ಓಕೆ, ಬೇರೆ ಬೇರೆ ಕಲರ್ಸ್ ಕೂಡ ಅವೈಲಬಲ್ ಇದೆ.
ವಿತ್ ಬ್ಯಾಂಗಲ್ಸು, ಪ್ಲೇನು, ಇದರಲ್ಲಿ ಕಲರ್ಸ್ ತುಂಬ ಇದೆ.
ಹಾಂ ಹಾಂ, ಓಕೆ, ಕಿರೀಟಗಳು ಕೂಡ ಅವೈಲಬಲ್ ಇದೆ ನೋಡಿ.
ಕಿರೀಟಗಳಲ್ಲಿ ಇದರಲ್ಲಿ ಸೈಜ್ ತುಂಬ ಇದೆ.
ಸೊ ಇದರಲ್ಲಿ ಸ್ಮಾಲ್ ಸೈಜ್ ತೋರಿಸಿ ಸರ್.
ಈ ಸ್ಮಾಲ್ ಸೈಜ್ ನೋಡಿ, ಚಿಕ್ಕದು
ಯಾವ ಸೈಜ್ ಬರುತ್ತೆ ಚಿಕ್ಕದು ಅಂದರೆ? ನೋಡಿ, ಇದು ಚಿಕ್ಕ ಸೈಜ್, ತುಂಬ ಸ್ಮಾಲ್ ಬರುತ್ತೆ. ಅದರಲ್ಲೇ ನಿಮಗೆ ಸ್ವಲ್ಪ ದೊಡ್ಡದು ಬೇಕು ಅಂದ್ರೂ, ಸೊ ಫಸ್ಟ್ ಟೈಮ್ ತೋರಿಸಿದ್ವಲ್ಲ ಅದೆಲ್ಲ.
ನೋಡಿ. ಇದೆಲ್ಲ ಮೀಡಿಯಮ್ಮು, ಇದೆಲ್ಲ ತುಂಬ ರನ್ನಿಂಗ್ ಇದೆ ಮೀಡಿಯಮ್ ಸೈಜು.
ಓಕೆ, ಎಷ್ಟು ಸೈಜ್ ಬರುತ್ತೆ ಸರ್ ಇದರಲ್ಲಿ?
ಇದರಲ್ಲಿ ಸ್ಟಾರ್ಟಿಂಗ್ 180 ರುಪೀಸ್ ಡಜನ್ ಸ್ಟಾರ್ಟ್ ಆಗುತ್ತೆ.
ಅಂದರೆ ಎಷ್ಟು ಸೈಜ್ ಬರುತ್ತೆ? ಒಂದು 4-5 ಸೈಜ್ ಬರ್ಬೋದಾ?
ಟೋಟಲ್ 5 ಸೈಜು, 5 ಸೈಜ್ ಬರುತ್ತೆ ಈ ಥರ.
5 ಸೈಜ್ ಬರುತ್ತೆ. ಓಕೆ ಓಕೆ,
ಆಮೇಲೆ ಈ ಥರ ತೋಳು ಬಂದು ಇದರಲ್ಲಿ ಒಂದು 3 ಸೈಜು.
ತೋಳ್ ಬಂದು 3 ಸೈಜ್ ಬರುತ್ತೆ. ಚೆನ್ನಾಗಿದೆ.
ತೋಳು ಬೇದ್ರಲ್ಲಿ ಈ ಥರ ಬೀಟ್ಸ್ ಟೈಪ್ ಬೇಕಂದ್ರೆ ಬೀಟ್ಸ್ ಟೈಪ್ ಸಿಗುತ್ತೆ ನೋಡಿ, ಈ ಟೈಪು.
ಹ್ಞೂ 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 ಓಕೆ, ಚೆನ್ನಾಗಿದೆ ನೋಡಿ.
ಇದೆಲ್ಲ ತುಂಬ ರೆಗ್ಯುಲರ್ ರನ್ನಿಂಗ್ ಇದೆ ಐಟಮು.
ಇದೆಲ್ಲ ಬೀಡ್ಸಲ್ಲೂ ನಿಮಗೆ ತೋಳ್ ಬಂದು ಅವೈಲಬಲ್ ಇದೆ.
ಈ ಟೈಪ್ ಕಮರ್ ಬೆಲ್ಟು, ಇದಕ್ಕೆ ಈ ಥರದ್ದು ನೋಡಿ.
ಹಾಂ ಹಾಂ,
ಇದು ಗೋಲ್ಡ್ ಕಲರಲ್ಲಿ ಮ್ಯಾಚಿಂಗ್ ನೋಡಿ. ಈ ಥರದ್ದು ಕಮರ್ ಬೆಲ್ಟು ಎಲ್ಲ ಸಿಗುತ್ತೆ.
ಓಕೆ, ಇದೆಲ್ಲ ಸೊಂಟಕ್ಕೆ ಹಾಕೊಳ್ಳೋದಲ್ವಾ ಸರ್ ಇದು?
ಹೌದು, ಹಾಂ, ಇದು ಸೊಂಟಕ್ಕೆ ಹಾಕೋದು, ಇದು ಕ್ರೀಟೆ.
ಓಕೆ, ಕಿರೀಟ ಚೆನ್ನಾಗಿದೆ ನೋಡಿ.
ಆಮೇಲೆ ಇದು ತೋಳು ಬಂದು ನೋಡಿ,
ಅದರಲ್ಲೂ ಡಿಫ್ರೆಂಟ್ ವೆರೈಟೀಸು. ತೋಳ್ ಬಂದಿನಲ್ಲೂ ಅಷ್ಟೇ, ಇದರಲ್ಲೂ ಸೈಜಸ್ ಕೂಡ ಅವೈಲಬಲ್ ಇದೆ. ಏನು ತೋರಿಸ್ತಾ ಇದೀವಿ ಅದರಲ್ಲಿ ಎಲ್ಲದರಲ್ಲೂ ನಿಮಗೆ ಸೈಜಸ್ ಕೂಡ ಅವೈಲಬಲ್ ಇದೆ.
ಇದು ಮಟ್ಗೆ ಅಂತಾರಲ್ಲ, ಹಾಂ, ಜಲ್ದಿ ತಾನೆ.
ಮಟ್ಟಿಗೆ, ಹಾಂ, ಓಕೆ
ಇದರಲ್ಲಿ ಡಿಸೈನ್ಸ್ ಇದೆ, ಸೈಜ್ ಶಾರ್ಟ್ ಪಡಿಸಿತ್ತು
ಓಕೆ. ಸೊ ಬೇರೆ ಬೇರೆ ಡಿಸೈನ್ಸಲ್ಲಿ ಮಡಿಕೆಗಳಿದಾವೆ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ.
ವಾಸಿ ಬಾಸ್ಲೇನ ಅವರು.
ಹೊಸ ವೆರೈಟೀಸ್ ಇದೆಲ್ಲ. ಸೊ ಓಕೆ, ದೊಡ್ಡ ಸೈಜ್ ಇದು.
ಇದೆಲ್ಲ ತುಂಬ ರನ್ನಿಂಗ್ ಇದೆ. ನಾನು ಒಂದೊಂದು ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ. ಸ್ಟಾಕ್ ಬೇಜನ್ ಇದೆ.
ಹಾಂ, ಓಕೆ, ತುಂಬ ಚೆನ್ನಾಗಿದೆ ನೋಡಿ ಇದೆಲ್ಲ ನಿಮಗೆ. ಸೊ ಇದೆಲ್ಲ ಸ್ಟಾರ್ಟಿಂಗ್ ಸ್ಮಾಲ್ ಸೈಜು ಅಂದರೆ ಯಾವ ಪ್ರೈಸಿಂದ ಸ್ಟಾರ್ಟ್ ಆಗ್ಬೋದು?
ಇದು 70 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ, ಸ್ಟಾರ್ಟಿಂಗ್ ಆಗುತ್ತೆ.
70 ರೂಪಾಯಿಂದನೂ ಸಿಗುತ್ತೆ. ಸೊ ನೋಡಿ ಎಷ್ಟು ಸೈಜಸ್ ಅವೈಲಬಲ್ ಇದೆ ಅಂತ. ಒಂದು 4-5 ಸೈಜಸ್ ಇದೆಯಾ?
ಟೋಟಲ್ 5 ಸೈಜ್ ಇದೆ.
5 ಸೈಜಸ್ ಅವೈಲಬಲ್ ಇದೆ. ಓಕೆ, ತುಂಬಾ ಚೆನ್ನಾಗಿದೆ.
ಟೋಟಲ್ 5 ಸೈಜು.
ಯಾರಿಗಾದ್ರೂ ಬೇಕಂದ್ರೆ ಒಂದ್ಸಲ ಶಾಪ್ ವಿಸಿಟ್ ಮಾಡಿ. ಓನ್ಲಿ ಹೋಲ್ಸೇಲ್ ಇರುತ್ತೆ, ಸಿಂಗಲ್ ಪೀಸ್ ಸಿಗೋದಿಲ್ಲ. ಮಿನಿಮಮ್ಮು 6 6 ಪೀಸ್ ಪರ್ಚೇಸ್ ಮಾಡಬೇಕಾಗುತ್ತೆ ಶಾಪ್ ವಿಸಿಟ್ ಮಾಡಿದ್ರೆ.
ಒಂದು
ಕೃಷ್ಣಗೆ ಜ್ಯುವೆಲ್ರಿಗಳು. ಓಕೆ, ಸ್ಟೋನಲ್ಲಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು.
ಅದೇ ಮೂಮೆಂಟ್ ಇದು
ಓಕೆ, ಇದೊಂಥರ ವೆರೈಟೀಸು ಸ್ಟೋನಲ್ಲಿ ತುಂಬ ಚೆನ್ನಾಗಿದೆ ನೋಡಿ.
ಈ ಥರ ಇದೆಲ್ಲ ರೆಗ್ಯುಲರ್ ಮೂಮೆಂಟ್.
ಓಕೆ, ಚೆನ್ನಾಗಿದೆ ಸರ್. ಓಕೆ, ಕಡಿಮೆ ಪ್ರೈಸಿಂದ ಇದೆಲ್ಲ.
ಇದು ಬೈಕ್ ಲೇಬಟ್ಟು, ಗೋಲ್ಡು ಸಿಲ್ವರ್ ಎರಡು ಸಿಗುತ್ತೆ.
ಅದ್ರಲ್ಲಿ ಗೋಲ್ಡು ಸಿಗುತ್ತಲ್ಲ ಸರ್? ಇದರಲ್ಲಿ ಎರಡು ಸಿಗುತ್ತೆ. ಓಕೆ, ಬೈತಲೆ ಬಟ್ಟೆ ಇದು ಅಲ್ವಾ?
ಈ ಥರ ಕಮ್ಮಿ ರೇಟ್ದು ಬೈಕ್ ಲೇಬಟ್ಟು ಇದೆಲ್ಲ ಇವಾಗ ಕೇಳ್ತಾರೆ.
ಚೆನ್ನಾಗಿದೆ.
ತುಂಬಾ ವೆರೈಟೀಸು ಇವ್ರ ಶಾಪಲ್ಲಿ ಅವೈಲೇಬಲ್ ಇದೆ. ಫುಲ್ ಸ್ಟಾಕ್ ತರಿಸಿದ್ದಾರೆ, ನೀವು ನೋಡ್ತಾ ಇರ್ಬೋದು.
ನೋಡಿ, ಈ ಥರ ಈ ಥರ
ಫುಲ್ ಸ್ಟಾಕು ಡಿಸ್ಪ್ಲೇಗೆ ಇಟ್ಟಿದ್ದಾರೆ. ಸೈಜಸ್ಸು ಅವೈಲೇಬಲ್ ಇದೆ.
ಇದು ಈಗ ಜಾಸ್ತಿ ರನ್ನಿಂಗ್ ಇದೆ.
ಹಾಂ, ಇದೇನು ಸರ್ ಇದು ಕೈಗೆ ಹಾಕ್ಕೊಳ್ಳೋದಾ?
ಕೈಗೆ ಹಾಕೋದು ಬ್ರಾಸ್ಲೆಟ್
ಓಕೆ, ಬ್ರಾಸ್ಲೈಟ್ ಟೈಪು. ಇದರಲ್ಲೂ ಕಲರ್ಸು ಬೇರೆ ಬೇರೆ ಬೀಡ್ಸಲ್ಲಿ ಇರುವಂಥದ್ದು.
ಕಲರ್ಸು ಡಿಸೈನ್ಸು ತುಂಬ ಇದೆ.
ಓ, ತುಂಬ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ ಇಲ್ಲಿ ನೋಡಿ.
ನಾನೀಗ ಒಂದೊಂದು ಸ್ಯಾಂಪಲ್ ತೋರಿಸ್ತೀನಿ. ಇದರಲ್ಲಿ ಚೀಪ್ ರೇಟಲ್ಲಿ ನೋಡಿ, ಇದು ಇದೆಲ್ಲ 5 ರುಪೀಸ್ ಬೀಳುತ್ತೆ,
ಹ್ಞೂ, ಓಕೆ, ಹಾಂ ಹಾಂ ಹಾಂ, ಚೆನ್ನಾಗಿದೆ ನೋಡಿ.
6 ರುಪೀಸ್ ಬೀಳುತ್ತೆ.
ಇದೆಲ್ಲ ಬರೀ 5 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಅದರಲ್ಲೇ ಬೀಡ್ಸಲ್ಲೇ ನಿಮಗೆ ಬೇರೆ ಬೇರೆ ಬೀಡ್ಸಲ್ಲಿ ತುಂಬ ಚೆನ್ನಾಗಿರೋ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಅವೈಲೇಬಲ್ ಇದೆ ನೋಡಿ.
ಇದೆಲ್ಲ ರೆಗ್ಯುಲರ್ ನೋಡಿ.
ಕೈಗೆ ಹಾಕ್ಕೊಳ್ಳುವಂಥದ್ದು. ಗೋಪಾಲ್.
ಕೃಷ್ಣ ಇದರಲ್ಲಿ ತುಂಬ ವೆರೈಟೀಸ್ ಇದೆ.
ಹಾಂ
ಇದರಲ್ಲಿ ಸೈಜಸ್ ಇದೆ.
ಹಾಂ, ಅದಕ್ಕೆಲ್ಲ ಸಿಗತ್ತೆ.
ಆಮೇಲೆ ಇದಕ್ಕೆ ಬಟ್ಟೆ, ಕಿರೀಟ ಎಲ್ಲ ಇದೆ, ಎಲ್ಲ ಸಿಗುತ್ತೆ ನೋಡಿ. ಈ ಥರದ ಕಿರೀಟ ಎಲ್ಲ ಸಿಗುತ್ತೆ
ಸೊ ಓಕೆ, ಚಿಕ್ಕ ಚಿಕ್ಕ ಕಿರೀಟಗಳಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಈ ಥರ ಚಿಕ್ಕ ಚಿಕ್ಕ ಕಿರೀಟಗಳು ತುಂಬಾ ಚೆನ್ನಾಗಿದೆ.
ನೋಡಿ. ಇದೆಲ್ಲ ಲಡ್ಡು ಗೋಪಾಲ್ಗೆ ಹಾಕೋದು
ಇದು ಓಪನ್ ಮಾಡಿ ಸರ್. ಅದೇ ನವಿಲ, ಅದು ಕಿರೀಟನಾ?
ಕಿರೀಟ ಕಿರೀಟ ನೋಡಿ.
ಓ, ತುಂಬಾ ಚೆನ್ನಾಗಿದೆ. ಸ್ಮಾಲ್ ಸೈಜಿಂದ ದೊಡ್ಡ ಸೈಜ್ವರೆಗೂ ಕಿರೀಟಗಳು ಫ್ರೆಂಡ್ಸ್ ಇದು ಚೆನ್ನಾಗಿದೆ.
ಈಗ ಲಡ್ಡು ಗೋಪಾಲ್ಗೆ ಜ್ಯುವೆಲ್ರಿ ಬೇಕಂದ್ರೆ ಈ ಥರದ್ದು ಎಲ್ಲ ಸಿಗುತ್ತೆ ನೋಡಿ. ಮಣಿ ಸರ ಅದೆಲ್ಲ ಹೇಳ್ತಾರಲ್ಲ, ಈ ಟೈಪು, ಈ ಟೈಪು.
ಓಕೆ, ಮಣಿಸರಗಳು ಚೆನ್ನಾಗಿದೆ. ಓ, ಬ್ಯೂಟಿಫುಲ್ ಆಗಿದೆ ನೋಡಿ. A to Z Krishna ಜನ್ಮಾಷ್ಟಮಿಗೆ ಬೇಕಾಗಿರುವಂತಹ ಐಟಮ್ಸ್ ಪ್ರತಿಯೊಂದು ಅವೈಲೇಬಲ್ ಇದೆ.
ಇದು ಕೃಷ್ಣಗೆ ಬಟ್ಟೆ.
ಬಟ್ಟೆಗಳಾ? ಓಕೆ, ಸೊ ಗೊಂಬೆಗೆ ಎಲ್ಲ ಒಂಥರ ರೆಡಿಮೇಡ್ ಲಂಗಗಳಿವು.
ಕೃಷ್ಣದು ಬಟ್ಟೆ. ಇದರಲ್ಲಿ ಸೈಜಸ್ ಇದೆ, ಟೋಟಲ್ 5 ಸೈಜ್ ಸಿಗುತ್ತೆ
ಸೊ 5 ಸೈಜ್ ಅವೈಲೇಬಲ್ ಇದೆ ಅಂತೆ. ಬೇರೆ ಬೇರೆ ಕಲರ್ಸು ತೋರಿಸ್ತಾ ಇದ್ದಾರೆ ನೋಡಿ.
ನೋಡಿ. ಇದರಲ್ಲಿ ದೊಡ್ಡ ಸೈಜ್ ಬರ್ತದೆ.
ಇದು ಸ್ವಲ್ಪ ದೊಡ್ಡ ಸೈಜ್ ಅಲ್ಲ, 6 ನಂಬರ್ಸ್.
ಇದು ದೊಡ್ಡ ಸೈಜ್ 6 ನಂಬರ್, 7 ನಂಬರ್ ಇದೆ.
ಓಕೆ, ಚೆನ್ನಾಗಿದೆ ನೋಡಿ.
ಅದರಲ್ಲಿ ಒಂದು ಪ್ಯಾಕೆಟಲ್ಲಿ ಮಿಕ್ಸ್ ಕಲರ್ ಸಿಗುತ್ತೆ ನಿಮಗೆ.
ಮಿಕ್ಸ್ ಕಲರ್ಸ್ ಬರುತ್ತೆ. ಸಿಂಗಲ್ ಕಲರ್ ಬೇಕಂದ್ರೂ ಸಿಗತ್ತಾ?
ಒಂದು ಪ್ಯಾಕ್ ಇಲ್ಲ, ಒಂದು ಪ್ಯಾಕೆಟ್ ತಗೋಬೇಕು.
ಒಂದು ಪ್ಯಾಕೆಟಲ್ಲೇ ತಗೋಬೇಕು.
ಪ್ಯಾಕೆಟಲ್ಲಿ 12 ಕಲರ್ ಬೇರೆ ಬೇರೆ ಇರ್ತದೆ, 6 ಕಲರ್ ಇರುತ್ತೆ, ಎರಡೆರಡು ಪೀಸು.
ಓಕೆ ಸರ್. ಹಾಂ ಹಾಂ ಹಾಂ,
ಈ ಥರ ನೋಡಿ. ಇದು
ಚೆನ್ನಾಗಿದೆ ನೋಡಿ. ಈ ಥರ ಬರುತ್ತೆ ತೊಟ್ಲು ಕೃಷ್ಣನ್ಗೆ.
ಇದರಲ್ಲಿ ತುಂಬ ವೆರೈಟಿ ಇದೆ. ಇದು ಲೈಟಿಂಗ್ದು ಹೊಸದು ಬಂದಿರೋದು.
ಹಾಂ, ಓಕೆ. ಹ್ಞೂ,
ಬೇರೆ ವಿದೌಟ್ ಲೈಟಿಂಗಲ್ಲಿ ತುಂಬ ವೆರೈಟೀಸ್ ಇದೆ.
ಓಕೆ, ಚೆನ್ನಾಗಿದೆ ನೋಡಿ. ಕೃಷ್ಣನ್ಗೆ ತೊಟ್ಲು ಈ ಥರ ಲೈಟಿಂಗ್ಸ್ ಬೇಕಂದ್ರೆ ಸಿಗುತ್ತೆ. ವಿತೌಟ್ ಲೈಟಿಂಗ್ಸ್ ಬೇಕು ಅಂದರೆ ಈ ಥರ ಅವೈಲೇಬಲ್ ಇದೆ.
ಇದು ಸಿಂಹಾಸನ, ಸಿಂಹಾಸನ ಇದರಲ್ಲಿ ಸೈಜಸ್ ಇದೆ.
ಹಾಂ, ಓಕೆ, ಸಿಂಹಾಸನ ಚೆನ್ನಾಗಿದೆ ನೋಡಿ ಇದು. ಸೊ ಇದು ಸ್ಟಾರ್ಟಿಂಗ್ ಸೈಜ್ ಸರ್ ಇದು?
ಸೈಜಸ್ ಇದು ಸ್ಟಾರ್ಟಿಂಗ್ ಸೈಜ್ ಟೋಟಲ್ 4 ಸೈಜ್ ಇದೆ.
4 ಸೈಜ್ ಬರುತ್ತೆ. ಓಕೆ, ಅದಲ್ಲೇ ಸ್ವಲ್ಪ ದೊಡ್ಡ ಸೈಜ್ ಇದು.
ಇದು ಸ್ಟಾರ್ಟಿಂಗ್. ಇದು ಥರ್ಡ್ ನಂಬರ್. ಇಲ್ಲಿ ತುಂಬ ಇದೆ.
ಓಕೆ, ಮೂರನೇ ನಂಬರು ಚೆನ್ನಾಗಿದೆ ನೋಡಿ.
ಈ ಥರ ಚಿಕ್ಕ ಚಿಕ್ಕದು ಪೀಠಗಳು ಬೇಕಂದ್ರೆ ನೋಡಿ, ಇದಕ್ಕೆ ಕೃಷ್ಣಗೆ ಜಾಸ್ತಿ ಕೆಲಸ, ಕೃಷ್ಣ ಜನ್ಮಾಷ್ಟಮಿ ಜಾಸ್ತಿ ಬರುತ್ತೆ.
ಚಿಕ್ಕ ಚಿಕ್ಕ ಪೀಠಗಳು. Okay okay, so small size ಈ ಸೈಜ್ ಬರುತ್ತೆ ನೋಡಿ.
ಇದು ಫಸ್ಟ್ 1 ನಂಬರು.
ಹ್ಞೂ, 5 ಸೈಜ್ ಅದರಲ್ಲೂ ಕೂಡ ಅವೈಲೇಬಲ್ ಇದೆ.
ಆಮೇಲೆ ಟೋಟಲ್ 5 ಸೈಜ್ ಇದೆ ಇದರಲ್ಲಿ.
ತೊಟ್ಲು ಕೃಷ್ಣನ್ಗೆ ವಿತೌಟ್ ಲೈಟಿಂಗ್ಸ್ ಇದೆಲ್ಲ ಚೆನ್ನಾಗಿದೆ ನೋಡಿ.
ಇದೆಲ್ಲ ನೋಡಿ. ಇದೆಲ್ಲ
ಇದರಲ್ಲೂ ಒಂದು 4-5 ಸೈಜ್ ಅವೈಲೇಬಲ್ ಇದೆ ನೋಡಿ.
ಟೋಟಲ್ 10-12 ವೆರೈಟಿ ಇದೆ, ಬೇರೆ ಬೇರೆ ಡಿಸೈನ್.
12 ವೆರೈಟಿ. ಓಕೆ, ತುಂಬಾ ಚೆನ್ನಾಗಿದೆ ನೋಡಿ ಇದೆಲ್ಲ. ಇದು ಹೆವಿ ವರ್ಕ್ ಮಾಡಿರುವಂಥದ್ದು, ತುಂಬ ಚೆನ್ನಾಗಿದೆ. Kundan work, stone work, peacock design ಇರುವಂಥದ್ದು ಎಷ್ಟು ಚೆನ್ನಾಗಿದೆ ನೋಡಿ ಸರ್.
ಈ ಟೈಪು ಸ್ಟಾರ್ಟಿಂಗ್ ಬಂದು 100 ರುಪೀಸ್ನ ಸ್ಟಾರ್ಟ್ ಆಗುತ್ತೆ.
ಇದೆಲ್ಲ ತೊಟ್ಲುಗಳೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್? 100 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಇದು ಲೈಟಿಂಗ್ಸ್ ತೋರಿಸಿದ್ರಲ್ಲ ಅದೇನಾ ಇದು?
ಇದು ಲೈಟಿಂಗ್ ಅದು ತೋರಿಸಿದ್ದಲ್ಲ ಅದು.
ಓಕೆ ಓಕೆ, ಈ ಥರ ಬರುತ್ತೆ ನೋಡಿ.
ಆಮೇಲೆ
ಕೃಷ್ಣ ಜನ್ಮಾಷ್ಟಮಿಗೆ ಜ್ಯುವೆಲ್ರಿಗಳು.
ಇದು ಇದೆಲ್ಲ ಜಾಸ್ತಿ ರನ್ನಿಂಗ್ ಇದೆ ನೋಡಿ.
ಓಕೆ, ಹ್ಞೂ, ಓಕೆ.
ಈ ಥರ ಲಾಂಗ್ ಬೇಕಂದ್ರೆ ಲಾಂಗ್ ಸಿಗುತ್ತೆ ನೋಡಿ. ಇದೆಲ್ಲ ಕ್ವಾಲಿಟಿ,
4 ಲೇಯರ್ 5 ಲೇಯರ್ ಬೇಕಂದ್ರೂ ಅವೈಲೇಬಲ್ ಇದೆ. ಸಿಂಗಲ್ ಲೇಯರ್ ಬೇಕಂದ್ರೂ ಸಿಗುತ್ತೆ.
ಇದು ತುಂಬ ಟ್ರೆಂಡ್ ಇದೆ ಐಟಮು ನೋಡಿ.
ಲಾಂಗು ಶಾರ್ಟು ಎಲ್ಲ ಕೂಡ ಸಿಗುತ್ತೆ ನೋಡಿ.
ಇದು ಟ್ರೆಂಡ್ ಇದೆ ತುಂಬ. ಈ ಟೈಪಲ್ಲಿ ಬೇಕಂದ್ರೆ ನೋಡಿ, ಇದೆಲ್ಲ ತುಂಬ ಇದೆ.
ಹ್ಞೂ, ಓಕೆ, ಚೆನ್ನಾಗಿದೆ.
ಗೋಲ್ಡನು, silver.
Gold colour, silver colour, ಅದರಲ್ಲಿ ನಿಮಗೆ ಪ್ಲೈನು ಕೂಡ ಸಿಗುತ್ತೆ ನೋಡಿ. ತುಂಬಾ ಚೆನ್ನಾಗಿದೆ. ಸೊ ಇದ್ರಲ್ಲಿ ನಾನು ತೋರಿಸ್ತಿರೋದು ಯಾವುದೇ ಬೇಕು ಅಂದ್ರೂ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಕೊರಿಯರ್ಗಾದರೆ ಮಿನಿಮಮ್ 5000 ಬಿಲ್ ಮಾಡಬೇಕಾಗತ್ತೆ.
ಈ ಥರ ಲಡ್ಡು ಗೋಪಾಲ್ಗೆ ಪ್ಲೇಟ್ ಸಿಗುತ್ತೆ ನೋಡಿ.
ಲಡ್ಡು ಗೋಪಾಲ್ಗೆ ಪ್ಲೇಟ್ಸ್ಗಳು. ಓಕೆ, ಚೆನ್ನಾಗಿದೆ. ಸೊ ಸೆಟ್ ಬಂದುಬಿಡುತ್ತಲ್ಲ ಸರ್ ಇದು?
ಪೂಜೆಗೆ ಸೆಟ್ ಬಂದ್ಬಿಡುತ್ತೆ ಆ ಸೆಟ್.
ಓಕೆ, ಚೆನ್ನಾಗಿದೆ.
ಇನ್ನು ವೆರೈಟಿ ಬೇಕಂದ್ರೆ ನೋಡಿ ಈ ಥರ.
ತೊಟ್ಲಲ್ಲಿ ನೆಕ್ಸ್ಟ್ ವೆರೈಟಿ ತುಂಬ ಚೆನ್ನಾಗಿದೆ. ಆರ್ಚು ನೋಡಿ ಯಾವ ಥರ ಇದೆ ಅಂತ.
ಇದು ಕೂಡ ಅಷ್ಟು ಬೀಡ್ಸ್ ವರ್ಕ್ ಮಾಡಿದ್ದಾರೆ. ಕಲರ್ಸ್ ಕೂಡ ಅವೈಲಬಲ್ ಇದೆ.
ಬೀಡ್ಸ್ ವರ್ಕ್ ಕಲರ್ ಸಿಗುತ್ತೆ. ಇದರಲ್ಲಿ ಸೈಜ್ ಇದೆ, ಇದರಲ್ಲಿ ತುಂಬ ಸೈಜ್ ಇದೆ.
ಸ್ಯಾಂಪಲ್ಗೆ ಒಂದು ಎರಡೆರಡು ತೋರಿಸ್ತಾ ಇದೀವಿ ಅಷ್ಟೇ. ಸೈಜಸ್ಸು ಅವೈಲಬಲ್ ಇದೆ ಅಂತ ನೋಡಿ. ಇದೆಲ್ಲ ಬೇರೆ ಬೇರೆ ಡಿಫ್ರೆಂಟು ಚೆನ್ನಾಗಿದೆ. ಪ್ಲೈನ್ ಬೇಕಾ ಅಥವಾ ಈ ಥರ ಕುಂದನ್ ವರ್ಕ್ ಮಾಡಿರುವಂಥದ್ದು ಬೇಕಾ, ಅದು ಕೂಡ ಅವೈಲಬಲ್ ಇದೆ. ಓ, ಈ ಥರ ಬರುತ್ತೆ. ಕೃಷ್ಣನ್ಗೆ ಲಡ್ಡು ಗೋಪಾಲಂಗೆ ಹೇರ್ಸು ಫ್ರೆಂಡ್ಸ್, ಇದು ತುಂಬಾ ಚೆನ್ನಾಗಿದೆ.
ಇದರಲ್ಲಿ ಸ್ಟ್ರೈಟ್ ಇದೆ, ಕರ್ಲಿಂಗ್ ಇದೆ, ಮೂರು ಥರ ಇದೆ.
ದೊಡ್ಡ ಸೈಜು ಅವೈಲಬಲ್ ಇದೆ. ಹಾಂ, ಓಕೆ, ಹಾಂ, ಸೈಜಸ್ಸು ಅವೈಲಬಲ್ ಇದೆ, ಚೆನ್ನಾಗಿದೆ.
ಆಮೇಲೆ ಸೈಜಸ್ ಇದೆ ಇದರಲ್ಲಿ.
ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಇದರಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ 20 ರುಪೀಸಿಂದ ಸ್ಟಾರ್ಟ್.
20 ರುಪೀಸಿಂದನೂ ಸಿಗುತ್ತೆ ಆ ಥರ ಹೇರ್ಸ್ಗಳು. ಸೊ ಈ ಥರ ಡಿಸ್ಪ್ಲೇಗೆ ಹಾಕಿರ್ತಾರೆ. ನೀವು ಒಂದ್ಸಲ ಶಾಪಿಗೆ ಬಂದು ಡೈರೆಕ್ಟಾಗಿ ವಿಸಿಟ್ ಮಾಡಿ ಐಟಮ್ನ ಪರ್ಚೇಸ್ ಮಾಡ್ಕೋಬೋದು. ಶಾಪಿಗೆ ಬರೋಕ್ಕಾಗೋದಿಲ್ಲ, ಕೊರಿಯರ್ ಫೆಸಿಲಿಟಿ ಬೇಕು ಅಂದರೆ ಕೊರಿಯರ್ ಕೂಡ ತೊಗೋಬೋದು. ತುಂಬಾ ಚೆನ್ನಾಗಿದೆ ಐಟಮ್ಸು. ಸೊ ನೋಡ್ತಾ ಇರ್ಬೋದು.
ಈ ಥರದ್ದು ಕಿರೀಟ ಎಲ್ಲ ಸಿಗುತ್ತೆ ನೋಡಿ. ಇದೆಲ್ಲ ಕಮರ್ ಬೆಲ್ಟು, ಕಿರೀಟೆ,
ಓಕೆ, ಹಾಂ, ಕಿರೀಟಗಳು, ಸೊಂಟಕ್ಕೆ ಡಾಬು, ಇದೆಲ್ಲ ನೋಡಿ ಚೆನ್ನಾಗಿದೆ.
ಇದೆಲ್ಲ ಕೃಷ್ಣ ಜನ್ಮಾಷ್ಟಮಿ ಜಾಸ್ತಿ ಆಗುತ್ತೆ ನೋಡಿ ಈ ಟೈಪು.
ಹ್ಞೂ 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 ಇದೆಲ್ಲ 6 ಪೀಸು ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಇದು ಬಂದು 156 ಡಜನಿಂದ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟಿಂಗು 150.
13 ರೂಪಾಯಿ ಪೀಸ್ ಬೀಳುತ್ತೆ.
ಓಕೆ, ಸ್ಟಾರ್ಟಿಂಗ್ 13 ರೂಪಾಯಿ ಸಿಂಗಲ್ ಪೀಸು. ಚೆನ್ನಾಗಿದೆ. ಇದರಲ್ಲೇ ಬೇರೆ ಬೇರೆ ವೆರೈಟೀಸು, ಕ್ವಾಲಿಟಿ ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ
ಇಲ್ಲಿ ಮಟ್ಕೆಯಲ್ಲಿ ಚಿಕ್ಕ ಚಿಕ್ಕ ಸೈಜ್ಗಳು ಬೇಕಂದ್ರೆ ಸಿಗುತ್ತೆ ನೋಡಿ, ಚಿಕ್ಕ ಮಟ್ಕೆಗಳು.
ನೋಡಿ. ಚೆನ್ನಾಗಿದೆ. ಚಿಕ್ಕ ಚಿಕ್ಕ ಮಡಿಕೆಗಳು. ಓಕೆ, ಚೆನ್ನಾಗಿದೆ ನೋಡಿ ಇದೆಲ್ಲ. ನೋಡಿ ಈ ರೀತಿ ಬರುತ್ತೆ. ಇದೆಲ್ಲ ಸ್ಮಾಲ್ ಸೈಜು. ಸೊ ಇಷ್ಟು ಕಲರ್ಸ್ ಅವೈಲಬಲ್ ಇದೆ ನೋಡಿ.
ಕಲರ್ ಸಿಗುತ್ತೆ ಒಂದು ಬಾಕ್ಸಲ್ಲಿ 6 ಕಲರ್.
ಓಕೆ, ಜಡೆಗಳಲ್ಲೇ ತುಂಬ ವೆರೈಟೀಸ್ ಇದೆ ನೋಡಿ. ಈ ಥರ ಮೊಗ್ಗಿನ ಜಡೆ ಟೈಪ್ ಬೇಕು ಅಂದ್ರೂ ಅವೈಲಬಲ್ ಇದೆ ನೋಡಿ. ಈ ಥರ ಬೀಡ್ಸ್ ವರ್ಕಲ್ಲಿ ಬೇಕು ಅಂದ್ರೂ ಕೂಡ ಸಿಗುತ್ತೆ. ಇದೆಲ್ಲ ಸ್ಟಾರ್ಟಿಂಗ್ ನಿಮಗೆ ಸಿಂಗಲ್ ಪೀಸು 85 ರೂಪಾಯಿಂದ ಸಿಗತ್ತಂತೆ ನೋಡಿ. ಚೆನ್ನಾಗಿದೆ. ಮಲ್ಟಿ ಕಲರ್ ಬೇಕಾ ಅಥವಾ ಈ ಥರ ರೋಸು ಡಿಸೈನ್ ಬೇಕಾ, ಅದು ಕೂಡ ಸಿಗುತ್ತೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ರಾಧೆಗೆ ಜಡೆಗಳು ಬೇಕು ಅಂದರೆ ಸೊ ಸ್ಟಾರ್ಟಿಂಗ್ 85 ರೂಪಾಯಿಂದನೂ ಅವೈಲಬಲ್ ಇದೆ.
ಇದರಲ್ಲಿ ಕಮ್ಮಿ ರೇಟ್ದು ಬೇಕಂದ್ರೆ ಈ ಥರ ಬರುತ್ತೆ, ಚೀಪ್ ರೇಟ್ 70 ರೂಪಾಯಿ, 70 ರೂಪಾಯಿ, 150 ರುಪೀಸ್.
ಕಮ್ಮಿ ರೇಟ್ದು ತೊಟ್ಲು. ಓಕೆ, ಚೆನ್ನಾಗಿದೆ ನೋಡಿ ಇದೆಲ್ಲ. 70 ರೂಪಾಯಿಂದ ಸ್ಟಾರ್ಟಿಂಗು, 70 ರೂಪಾಯಿ, 150 ರೂಪಾಯಿ ಈ ಥರ ವೆರೈಟೀಸ್.
ಇದೆಲ್ಲ ಮೆಟಲ್.
ಇದೆಲ್ಲ ಮೆಟಲಲ್ಲಿ ಇರುವಂತಹ ಕೃಷ್ಣನಿಗೆ ತೊಟ್ಲುಗಳು ಚೆನ್ನಾಗಿದೆ. ಇದು ಸ್ಟೀಲ್ ತೊಟ್ಲು ಚೆನ್ನಾಗಿದೆ ನೋಡಿ. ಇದು ಸ್ಟೀಲಲ್ಲಿ ಈ ಥರ ಬರುತ್ತೆ.
ಈ ಥರ ಪಿತ್ತಲ್ದು ಬೇಕಂದ್ರೆ ನೋಡಿ,
ಸೊ ಫಿಕ್ಸ್ ಮಾಡ್ಕೋಬೇಕಷ್ಟೇ.
ಈ ಥರ ಪಿತ್ತಲ್ ಟೈಪ್ ಬೇಕಂದ್ರೆ ಪಿತ್ತಲ್ ಟೈಪು.
ಓ, ಮೆಟೀರಿಯಲ್ ಏನು ಸರ್ ಇದು?
ಇದು ಪಿತ್ತಲ್ ಮೆಟೀರಿಯಲ್, ಬೇಗ ಕಪ್ಪಿಗೆ ಆಗಲ್ಲ ಇದು. ಒಂದು ವರ್ಷ ಇಟ್ಟರೆ ಏನಾಗಲ್ಲ.
ಕಪ್ಪಗಾಗಲ್ಲ. ಓ, ತುಂಬ ಚೆನ್ನಾಗಿದೆ ನೋಡಿ. ಇದೊಂಥರ ಡಿಫ್ರೆಂಟ್ ಆಗಿದೆ.
ಇದರಲ್ಲಿ ಸೈಜಸ್ ತುಂಬ ಇದೆ, 4-5 ಸೈಜ್ ಇದೆ ಟೋಟಲ್.
ಓಕೆ, 4 ಸೈಜ್ ಅವೈಲಬಲ್ ಇದೆಯಾ? ಓಕೆ, ಚೆನ್ನಾಗಿದೆ ನೋಡಿ. ಇಲ್ಲೆಲ್ಲ ತೊಟ್ಲಲ್ಲಿ ಕಡಿಮೆ ರೇಂಜಲ್ಲಿ ಇದೆಲ್ಲ ಸಿಗುತ್ತೆ. ಸ್ಟಾರ್ಟಿಂಗು 100 ರೂಪಾಯಿ, 150 ರೂಪಾಯಿ ಆ ರೇಂಜಲ್ಲಿ ಇರುವಂತಹ ತೊಟ್ಲುಗಳು. ಸೊ ಪೀಠಗಳು, ರಿಟರ್ನ್ ಗಿಫ್ಟ್ಗಳು ಆ್ಯಂಡ್ ಆಗಸ್ಟ್ 15ಗೂ ಕೂಡ ಈ ಥರ ಬ್ಯಾಂಡ್ಗಳು ಸಿಗತ್ತೆ
ಎಷ್ಟು ಪೀಸ್ ಬೇಕಣ್ಣ?
ನೋಡಿ. ಈ ಥರ ಪೀಠಗಳು ಕೂಡ ಅವೈಲಬಲ್ ಇದೆ.
ಕೊಡು, ಎಷ್ಟೈತೆ ಅಂತ
ತೊಟ್ಲು, ಇದು ಸ್ಟೀಲಲ್ಲಿ ಸಿಗುವಂತಹ ತೊಟ್ಲುಗಳು ತುಂಬಾ ಚೆನ್ನಾಗಿದೆ ನೋಡಿ.
ಐದಾರು ಇದೆ ಅಲ್ಲ. ಸ್ವಲ್ಪ ಏರಿಯಾ
ಇದೆಲ್ಲ ಕೃಷ್ಣನ ಡ್ರೆಸ್ಸು ಚಿಕ್ಕ ಪುಟ್ಟದ್ದು ಮತ್ತು ಸ್ಮಾಲ್ ಸೈಜಿಂದ ಬಿಗ್ ಸೈಜ್ವರೆಗೂ ಅವೈಲಬಲ್ ಇದೆ.
ಇದೆ. 160 ಬೇಡ, ಇದೇ ಬೇಕಾಗಿದೆ
ಇದೆಲ್ಲ ಕೃಷ್ಣನಿಗೆ ಕಿರೀಟಗಳು ಚೆನ್ನಾಗಿದೆ.
ನಿಮಗೆ. ಎಷ್ಟು ಹೊತ್ತಿದ್ರೆ ಮಾಡ್ತಿದ್ದೀನಿ
ತುಂಬಾ ರೀಸನಬಲ್ ಪ್ರೈಸಲ್ಲಿ ಸಿಗ್ತಾ ಇದೆ. ಮಿನಿಮಮ್ ಶಾಪಿಗೆ ಬಂದರೆ 6 ಪೀಸ್ ಪರ್ಚೇಸ್ ಮಾಡ್ಕೋಬೇಕು.
ಈಗ ಅರ್ಜೆಂಟ್ ರೇಟ್ ತೊಗೊಂಬಂದ್ರೆ ನಾಳೆ ತರಿಸಿರ್ತೀನಿ. ನಾನು ಇದಕ್ಕೆ ಬಿಸಿ ಆಗಿಬಿಟ್ಟು
ತುಂಬಾ ವೆರೈಟೀಸು ಜ್ಯುವೆಲ್ರಿಗಳೆಲ್ಲ ಅವೈಲಬಲ್ ಇದೆ. ಹಾಗೆ ಕೃಷ್ಣನ ಡ್ರೆಸ್ ಕೂಡ ಬಂದಿದೆ ನೋಡಿ. ಇದರಲ್ಲೂ ಎಲ್ಲ ಸೈಜಸ್ಸು ಅವೈಲಬಲ್ ಇದೆ. ಇನ್ ಕೇಸ್ ನಿಮ್ಗೆ ಬೇರೆ ಏನಾದರೂ ಎಂಕ್ವೈರಿ ಇದ್ದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತಾರೆ.
ನೋಡಿ, ಚೆನ್ನಾಗಿದೆ ಇದೆಲ್ಲ. ಎಲ್ಲದರಲ್ಲೂ ಸೈಜಸ್ ಅವೈಲೇಬಲ್ ಇದೆ ಫ್ರೆಂಡ್ಸ್.
ಇದರಲ್ಲಿ ಕಲರ್ಸ್ ಇದೆ.
ಕಲರ್ಸ್ ಕೂಡ ಸಿಗುತ್ತೆ. ನಾಲ್ಕೈದು ಕಲರ್ಸು, ಸೈಜಸ್ಸು ಕೂಡ ಅವೈಲೇಬಲ್ ಇದೆ. ಈ ಥರ ತ್ರೀ ಪೀಸ್ ಬಂದ್ಬಿಡುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ. ನೋಡಿ, ಈ ರೀತಿ ಬರುತ್ತೆ. ಓಕೆ, ಜೊತೆಗೆ ಶಲ್ಯ ಬಂದ್ಬಿಡುತ್ತೆ. ಓಕೆ, ತ್ರೀ ಪೀಸು.
ಮೂರು ಪೀಸು ನೈಲಾನ್ ಬಟ್ಟೆ ತುಂಬಾ ಚೆನ್ನಾಗಿರ್ತದೆ ಕ್ವಾಲಿಟಿ.
ಚೆನ್ನಾಗಿದೆ ಅಲ್ಲ? ಕ್ವಾಲಿಟಿ ಚೆನ್ನಾಗಿದೆ ನೈಲಾನ್ ಬಟ್ಟೆ.
ಇದರಲ್ಲಿ ಕಲರ್ಸ್ ಇದೆ, ಆಮೇಲೆ ಸೈಜು ಟೋಟಲ್ 5 ಕಲರ್ಸು, ಆಮೇಲೆ 7 ಸೈಜ್ ಟೋಟಲ್
ಸೈಜು, ಕಲರ್ಸು ಅವೈಲೇಬಲ್ ಇದೆ ನೋಡಿ. ಸೆವೆನ್ ಸೈಜ್ ಬರುತ್ತಾ? ಓಕೆ, ಸೆವೆನ್ ಸೈಜು. ಈ ಥರ ಡಿಫ್ರೆಂಟ್ ಬೇರೆ ಬೇರೆ ಕಲರ್ಸ್ ಬೇಕೋ ಸಿಗುತ್ತೆ.
ಕಲರ್ಸ್. ಈಗ ಕ್ರೀಮು, ಗೋಲ್ಡು ಇದೆಲ್ಲ ತುಂಬ ಟ್ರೆಂಡ್ ಇದೆ.
ವೈಟು, ಗೋಲ್ಡು. ಹಾಂ, ತುಂಬ ಚೆನ್ನಾಗಿದೆ ಗೋಲ್ಡ್ ಇದೆಲ್ಲ.
ಗೋಲ್ಡು, ವೈಟು, ಯೆಲ್ಲೋ ಇದೆಲ್ಲ ಮೇನ್ ಜಾಸ್ತಿ ಹೋಗುತ್ತೆ.
ಹಾಂ, ಓಕೆ, ಚೆನ್ನಾಗಿದೆ ಸರ್. ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ?
ಸ್ಟಾರ್ಟಿಂಗ್ ಬಂದು 100 ರುಪೀಸ್ನ ಸ್ಟಾರ್ಟ್ ಆಗುತ್ತೆ.
100 ರೂಪಾಯಿಂದನೂ ಸಿಗುತ್ತೆ. ಓಕೆ ಓಕೆ.
12 ನಂಬರು.